ಅಲ್ಲ.
ಹೇಳು.
ಏನು ಮಾಡ್ತಾ ಇದ್ದೀರಿ?
ಥೋ ತರಿ ಕೆತ್ತಾಗೆ ಇದೇನು ಹಿಂಗಡಿ ನೀನು ಹಿಂಗೆ? ಒಳ್ಳೆ ಸರಿ ಕದ್ಬಿಡು. ಏನು ಮಾಡೋರು? ಅಂಗಡಿಲಿ ವ್ಯಾಪಾರ ಮಾಡ್ತೀನಿ, ಅಂಗಡಿ ಕೂತ್ಕೊಂಡು ಕುಣಿತಾ ಕುಂತೀನಿ ಇಲ್ಲಿ. ಒಳ್ಳೆ ಒಳ್ಳೆ 16 ಸತಿ ಫೋನ್ ಮಾಡ್ತಾಳೆ ಅಲ್ಲಿ. ಓದೋದು ಫೋನ್ ಎತ್ತಿನ ಗೊತ್ತಾಯ್ತು ನಿನಗೆ? ಏನು ಪದೇ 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 ಅದೇ ಒಂದು ಚಂದವೇನೋ? ಏಯ್.
ಏನಯ್ಯ ಅಂದ್ರಿ? ಏನಯ್ಯ ಅಂದ್ರಿ ನೀವು? ತಿರ್ಗಾ ಹಿಂಗೆ ಉಯ್ಯ ಅನ್ಬೇಡಿ ನೀವು. ಅಲ್ಲ, ಒಳ್ಳೆ ಹಂಗೆ ಆಡ್ತೀರಿ ನೋಡಿ. ಅಲ್ಲ ಕಣ್ರಿ, ಪಟೇಲಪ್ಪರ ಮೆಟ್ಟ ಬಂದಿರಲ್ಲ ಯಾಕೆ?
ಯಾಕೆ ಯಾಕೆ ಬಂದಿದ್ರು?
ಓ, ಈಗ ಮೆತ್ತರಾಗ ಹೇಳ್ತಾ ಇದ್ದೀರಿ. ಇಡಕಂಟಿರ ತೋರ್ಬಿಟ್ಟು ದರ್ಪ ತೋರ್ಬಿಟ್ಟು. ಅಲ್ಲ, ಇದೇನು ಬುದ್ಧಿ ಕಲ್ತಿದ್ದೀರಿ ನೀವು ಅಂತ? ನಿನ್ನೆ ಗಿತ್ತಗಿಸ್ ಬೆಂಕಿ ಕಾದವ್ರು ಯಾರಯ್ಯ? ಅಲ್ಲ, ರಾತ್ರಿ ಹೊತ್ತು 12 ಗಂಟೆಗೆ ಮನೆಗೆ ಬತ್ತೀಯೇ, ಒತ್ತರ 5 ಗಂಟೆಗೆ ಹೋಯ್ತೀಯೇ. ಸಾಲ ಯಾಕೆ ಮಾಡಿದಿರಿ ನೀವು? ಅಂಗಡಿ ಮೇಲೆ ಕುತ್ಕೊಂಡು ಸಂಪಾದನೆ ಮಾಡೋರು ನೀವು. ಯಾಕೆ 50,000 ಸಾಲ ಮಾಡಿದ್ರಿ ಅಂತ?
ಸುಮ್ಕಿರು, ಯಾಕೋ ಮಾಡ್ಕೊಂಡೆ. ತೀರ್ಸ್ಕೊತೀನಿ ನಾನು, ತೀರ್ಸ್ಕೊಳ್ಳೋನ್ ಕಾರಣ ಮಾಡಿರೋ ನಾನು. ನೀನು ತೀರ್ಸ್ಕೊಳಂಗತ್ತಿಯಲ್ಲ.
ಮನೆ ಉದ್ಧಾರ ಆಯ್ತದೆ ಹಿಂಗೆ ಬುದ್ಧಿ ಕಲ್ತರ್ ನೀನು ನಂಗೆ. ಅಲ್ಲ, ನೀನೇ ತೀರ್ಸು, ಯಾಕೆ ಸಾಲ ಮಾಡಿದಿ ಅಂತ ನಾನು ಕೇಳ್ತಿರೋದು. ಯಾಕೆ ಸಾಲ ಮಾಡಿದಿರಿ ನೀವು? ಇರೋ ಬರೋ ಒಡವೆ ನುಣ್ಗೆ ಮಾಡ್ಬಿಟ್ಟು ತಿರ್ಗಾ ಮಾತಾಡೋದು ಮಾತಾಡೋದು ಎಷ್ಟು ಮಟ್ಟಿಗೆ ಮಾತಾಡ್ತೀರಿ ಅಂದ್ಬಿಟ್ಟು ಏನಾರು ಒಂಚೂರು ಜವಾಬ್ದಾರಿ ಇರ್ತದ? ಆಡ್ಕೊಳ್ಳೋದು ಮುಂಗಡೆ ಜಾರ್ ಬಿದ್ದಾಗ ಒಳ್ಳೆ ಚೆನ್ನಾಗಿ ಮಾಡ್ಕೊತಾ ಇದ್ರಿ ಕತ್ತ ಹಾಕಿ. ಅವ್ರ ಬಯಸಿದ್ದು ಹಂಗೆ, ನೀವು ಆಡ್ತಿರೋದು ಹಂಗೆ ಕಣ.
ಸುಮ್ಮನೆ ನಂಗೆ ತಲೆಗೆಡ್ಸ್ಬೇಡ, ಸುಮ್ಮನೆ ಇದ್ಬಿಡು ನೀನು ಅಷ್ಟೇ. ನಾನು ಹೇಳ್ತೇನೆ ಕೇಳು. ಸುಮ್ಮನೆ ತಲೆಗೆಡ್ಸ್ಬೇಡ, ನನಗೆ ಇಲ್ಲೇ ಹುಚ್ಚಿಡ್ದಂಗೆ ಆಗ್ತದೆ. ಇಲ್ಲ ಅಂಗಡಿಲಿ ವ್ಯಾಪಾರ ಇಲ್ಲ, ಏನಿಲ್ಲ.
ರೀ, ಪಟೇಲಪ್ಪ ಅಂತ ಯಾಕೆ ಸಾಲ ಮಾಡಿದ್ಯಾ ನೀನು? ಅವತ್ತು ಅಕೌಂಟಲ್ಲಿ 20,000 ಐತಲ್ಲ, ಅದೇನಾಯ್ತು? 17 ಇಲ್ವಾ? ಬನ್ನಿ ಇಲ್ಲಿ, ನಾನು ಹಸಿ ಮಾತಾಡಬೇಕು.
ಏನು ಮಾತಾಡಿ? ಸುಮ್ಮನೆ ತಲೆಗೆಡ್ಸ್ಬೇಡ, ಸುಮ್ಕಿದ್ಬಿಡು. ನನಗೆ ಒಂಥರ ಟೆನ್ಷನಲ್ಲಿ ಇವನಿ ನಾನು. ನನ್ನ ಕಷ್ಟ ನನಗೆ ಇವಳು ಅಂತಾರೆ. ಏ.
ಏನು ನೀವು ಬಂದಿರೋ ಇಲ್ಲ ನಾನೇ ಬರೋಣ?
ಗೊತ್ತವನು ಇರಲೇ, ಮುಂದೆ ಕತ್ತಿರು ಮನೆ ತವೇ ಬತ್ತವನಿ ಕಣ.
ಬನ್ನಿ. ಏನ್ರಿ, ಏನಿದು?
ಏನಿದು ಏನಿದು ನಾನೇನು ಹೇಳನೆ?
ಸಾಲ ಯಾಕೆ ಮಾಡಿದ್ರಿ ಪಟೇಲಪ್ಪ ಅಂತಾವು? ಮನೆ ತಗ ಬರ್ಸ್ಕೊಂಡಿದ್ದೀರಲ್ಲ. ಹಾ, ನಿಮ್ಮ ಅವ್ವನ್ ನಿಮ್ಮ ಅಪ್ಪನ್ ಗೊತ್ತಾದ್ರೆ ಹಾಗೆ ಸರಿ ಅನ್ಕೊಳಕ್ಕಿಲ್ವಾ? ಓ, ಇವ್ನು ಸರಿಯಾಗಿ ಆಯ್ತು ಕಣ ಅನ್ಕೊಂಡಾರ ಅನ್ಕೊಳಿಕೋ ಹೇಳಿಗ. ಹಾ, ಏನ್ ಗೊತ್ತಾಯ್ಕು ನಿಮ್ಗೆ?
ಅಯ್ಯೋ, ಏನಾರು ಅನ್ಕೊಳ್ಳಿ ಬಿಡು, ಸುಮ್ಮನೆ ತಗೆ, ಸುಮ್ಮನೆ ತಲೆಗೆಡ್ಸ್ಬೇಡ.
ಫೋನೆಲ್ಲ?
ಇಲ್ಲೇ ಇಲ್ವಾ?
ತೋರ್ಸಿ. ಇತ್ತಲ್ಲ 20,000 ಇಲ್ಲ ಅದು.
ಥೂ, ಆಳದ್ ಬಡ್ಡಿದಂದು ಅವತ್ತು ಅದೇ ಅವತ್ತು ಶಾಪಿಂಗ್ ಮುಗಿಸ್ಕೊ ಬನ್ನಿವಲೆ ಮಾತ್ನಾಗೆ ಹೋದ್ನಲ್ಲ ಅಂಗಡಿಗೆ. ಸುಮ್ಮನೆ ತಡೀಲಿ, ಹೋಗೋದಕ್ಕೆ ಹೊಸಿ ಟ್ರೈ ಮಾಡ್ದೆ, ಹೊಸಿ ಒಂದು 5,000 ಸಂಪಾದನೆ ಮಾಡ್ಕೊಳ್ಳೋದು ಅನ್ಕೊಂಡು ಹಾಕುದ್ನ, 5,000 ಹಾಕ್ದೆ, ಹೋಯ್ತು. ತಡಿ, ಈಗ ಈಗ ಬಂದದೆ ನೋಡಿ, ತಿರ್ಗಿ ತಿರ್ಗಿ ಹಾಕಿ ನಾ ಕಾಟಕ್ಕೆ ತಗೆ ಒಂಟೆ ಹೋಯ್ತು ಕಲೆ. ತಲೆ ಕೆಟ್ಟೋದಂಗಾಯ್ತು. ಇನ್ನು ನೀನು ಕೇಳಿದ್ರೆ ಏನು ಹೇಳೋದು ಅಂದ್ಬಿಟ್ಟು ಪಟೇಲಪ್ಪನಿಗೆ ಹೆಂಗೋ ಕೊಟ್ಬಿಡಕ್ಕಾಯ್ತದೆ ಹೊಡ್ಕೊಂಡು ಅಂದ್ಬಿಟ್ಟು 50,000 ರೂಪಾಯಿ ಇಸ್ಕೊಂಡೆ. ಯಾಕೆ ಪಟೇಲಪ್ಪನಿಗೆ ಹೆಂಗಾರು ಮಾಡಿ ತಿರ್ಗಿಸಿ ಕೊಡೋಕ್ಕಾಯ್ತದೆ ಅನ್ಕೊಂಡು ಮಾಡ್ದ, ಅಲ್ಲಿ ನೋಡಿದ್ರೆ ಹಿಂಗಾಗೋಯ್ತು. ಥೂ ಹೋಗತ್ತಾಗೆ, ಏನು ಮಾಡೋದಂತಾನೆ ಅರ್ಥ ಆಗಿಲ್ಲ ಕಲೆ. ಅದಕ್ಕೆ ಯಾವತ್ತಿಂದ ಹೆಂಗಾರು ಮಾಡೋದು ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೆ, ಎತ್ತಿಂದ ವರ್ಕೌಟ್ ಆಗಿಲ್ಲ. ಅದಕ್ಕೆ ನಿನ್ಗೆ ಹೇಳೋರು ನೀನು ಅದನ್ನೇ ಬೇಜಾರು ಮಾಡ್ಕತಿ ಅಂದ್ಬಿಟ್ಟು ನಿನ್ನ ಕುಟಿ ಹೇಳಿಲ್ಲ.
ಆ ಬುದ್ಧಿ ಕಲ್ತಿದ್ದೀರಿ ಈ ಕೆಲಸ ಮಾಡಕ ನೀವು? ಅಲ್ಲ, ಈ ಕೆಲಸ ಮಾಡಕ ಒಡವೆ ಇಸ್ಕೊಂಡಿದ್ ನೀವು? ನನ್ಗೆ ಅದೆಲ್ಲ ಗೊತ್ತಿಲ್ಲ ಕಣಪ್ಪ, ನಾನು ಒಡವೆ ಬಿಡ್ಸ್ಕೊಡೋ ಅಷ್ಟೇ. ನನ್ಗೆ ಅದೆಲ್ಲ ಗೊತ್ತಿಲ್ಲ.
ಏನು ಮಾಡೋದು, ಕೈ ತುಂಡಾಗ್ಬಿಟ್ಟದು. ಸುಮ್ಕಿರು, ಸರಿ ಆಯ್ತದೆ. ಸರಿಯಲ್ಲಿ ಸುಮ್ಕಿರಿ, ಯಾವ್ದಾರು ದುಡ್ಡು ಸಿಕ್ಕಿದ್ರೆ ಸರಿ ಆಯ್ತದೆ. ಏನು ಮಾಡಿ ಏನತ್ತಗೆ?
ಏನು ಹಂಗೆ ಬಂದ ದುಡ್ಡು? ದುಡ್ಡು ಸಿಕ್ಕೋದು ಎಲ್ಲಿ ಸಿಕ್ಕೋದು? ಆಯ್ಕಿರಕಂತ ಹೋಗ್ರಿ. ನಿಜಕ್ಕೂ ಈ ಥರ ಆಯ್ತು ಅಂತ ಅನ್ಕೊಂಡಿದ್ದಿಲ್ಲ ನಾನು. ಅಲ್ಲ, ಇದ್ದಿದ್ದು ಅಡವೆಲ್ಲ ಹೋದ್ವಲ್ರಿ, ಹೆಂಗೋ ಸೋಕಿ ಮಾಡ್ಬೋದಾಗಿತ್ತು ಅಚ್ಚುಕಟ್ಟಾಗಿ. ಎಲ್ಲರೂ ಹೋಗಾಗ ಬರಾಗ ಹಾಕೊಂಡು ಅವನು ಇಲ್ದಂಗೆ ಮಾಡಿದ್ರಲ್ಲ. ಈಗ ಯಾವ್ದ್ರ ಬಿಡ್ಸಿರಿ ನೀವು? ಹಾಂ, 1.5 ಲಕ್ಷ 2 ಲಕ್ಷ ಒಡವೆ ಹೆಂಗೆ ಸಂಪಾದನೆ ಮಾಡ್ಬಿಡ್ಸಿರಿ?
ಓ, ಏನು ಸಂಪಾದನೆ ಮಾಡೋದು? ಅಂಗಡಿಲಿ 200-300 ರೂಪಾಯಿ ದುಡ್ಡು ಆಯ್ತದೆ, ಅದರಲ್ಲಿ ಏನು ಒಟ್ಟಗೂ ಹಾಕಿಲ್ಲ. ಓ ಕಣಕಂತ ಹೋಗವ, ಕೈಲಿ ಕಾಸು ಇಲ್ಲ, ಒಂಥರ ವಿಚಿತ್ರ ಆಗೋಗತ್ತೆ ನನ್ನ ಪರಿಸ್ಥಿತಿ. ಆ ಬಡ್ಡಿ ಹಣ್ಣು ಎಲ್ಲರೇ ಸಂಬಳ ಗಿಂಬಳ ತಂದು ನಮ್ಮ ಅಪ್ಪನ ಕೊಡೋದು ಅನ್ನೋದು ಮನ್ಸಲ್ಲಿ ಇಲ್ದಾನೆ. ಮಕ್ಕಳು ಈ ಥರ ಬುದ್ಧಿ ಕಲ್ತ್ಕೊಂಡು ನಮ್ಗೆ ಹಿಂಗೆ ಹಿಂಗೆ ಕಿರ್ಕುಳ ಕೊಡ್ತಾವಲ್ಲ, ಸರಿಯಾ?
ಸರಿಯೋ ತಪ್ಪು ಅವೆಲ್ಲ ಬೇಡ ಈಗ. ನೋಡ್ರಿ, ಕಮಲಕ್ಕ ಅದೇನೋ ಮನೆ ಮೇಲೆ ಲೋನ್ ತಗೋತಾ ಇದ್ದದಂತೆ. ತಗೊಬಿಟ್ಟು ಇರೋ ಒಡವೆಗಳು ಏನು ಮಡಗಿದ್ದೀರಿ ಅವೆಲ್ಲ ಬಿಡಿಸ್ಬಿಡಿ. ಸಾಲ ಯಾರು ಕೊಡಬೇಕು ಕೊಟ್ಬಿಡಿ. ಕೊಟ್ಬಿಟ್ಟು ಇನ್ನು ಮಿಕ್ಕಿದ್ನ ಯಾವ್ದಾರು ಬಡ್ಡಿ ಬಾನಸ್ಗೆ ಯಾರು ಬಿಟ್ಟದು, ಬಡ್ಡಿ ಬಾನಸಲ್ಲಿ ದುಡ್ಡು ಬರ್ತದಲ್ಲ, ಅದನ್ನ ಯಾರಿಗೋ ಇವಳು ಬಡ್ಡಿ ಬಿಟ್ಟಾಳ ಅಂತ ಕಮ್ಲಾಕ್ನವೇ 5 ರೂಪಾಯಿನಾಗೆ ಕೊಟ್ಬಿಡೋದು. ಅಚ್ಚುಕಟ್ಟಾಗಿ ಬಡ್ಡಿ ದುಡ್ಡಲ್ಲಿ ಲೋನ್ ಕಟ್ಕೊಂಡು ಕಟ್ಕೊಂಡು ಹೋಗೋದು. ಮಾಮೂಲಿ ಅಂಗಡಿ ವ್ಯವಹಾರ ಮಾಡ್ಕೊಳ್ಳಿ. ಸಣ್ಣ ಪುಟ್ಟ ಇದ್ರಲ್ಲೂ ಒಂದೊಂದು ಸತಿ ಇದಾಯ್ತದೆ. ಜಾಸ್ತಿ ಅಮರ್ಸ್ಕೊಳಕ್ ಹೋಗ್ಬಿಡಿ, 1,000 2,000 ಹೊಡ್ಕೊಳ್ಳೋ ಸುಮ್ಕೆ ಆಗೋದು.
ಏ, ಒಂದು ತಿಂಗಳು ಅಡ್ಜಸ್ಟ್ ಆಗಿ ಕಟ್ನಿಲ್ಲ ಅಂದ್ರೆ ಆಮೇಲಿಂದ ಹೆಂಗಾಯ್ತದೆ ಗೊತ್ತಾ? ಮನೆ ಖಾಲಿ ಮಾಡಿಸ್ತಾರೆ. ಒಂದು ತಿಂಗಳು ಕಟ್ನಿಲ್ಲ ಅಂದ್ರೆ ಬೀಗ ಹಾಕೋಬೈತಾರೆ. ಆಗ ಹುಸಿ ಆಡ್ಕೊಂಡರ್ಲೇ.
ಈಗ ಪಟೇಲಪ್ಪ ಬಂದು ಉಗಿತಾ ನಿಂತ್ಕೊಂಡ್ರೆ ಯಾರು ಹೊಡ್ಕೊಳಕ್ಕಿಲ್ವಾ? ಹಾಂ, ಮನೆ ಪಕ್ಲಿಗೆ ಬಂದು ಉಗಿದ್ರೆ ಹೇಳ್ತೀರ ತಿರ್ಗವ ನೀವು ಕಟ್ಕೋಬೇಕು ಕಷ್ಟಪಟ್ಟು. ಇನ್ನೇನು ಮಾಡೋದು? ಹೆಂಗಾರು ಮಾಡೋಕ್ಕಾಯ್ತದೆ. ಈಗ ಏನೀಗ ಈಗೇನು ತಗೊಳ್ಳೋದು ಬೇಡವ ಲೋನ ವಾಂಟೆಂಗ್ ಅಂತಿತ್ತು, ಹೋಯ್ತೇವಿ ಬರೋದಿರು ಬಂದ್ರವ ವಿಚಾರ್ಸಕ್ಕೆ ಅಂತ.
ಕಾಣಕಂತ ಹೋಗು, ಏನು ಮಾಡೋದು ಅತ್ತಾಗೆ. ಹ್ಞೂ ಸರಿ ಆಯಿತು, ಹೋಗ್ಬಿಟ್ಟು ಬರೋದು ನಡಿಯತ್ತಾಗೆ. ಹೋಗಿ ವಿಚಾರಿಸ್ಕೊಂಡು ಬರೋಕ್ಕಾಯ್ತದೆ. ಮಾತ್ರ ದುಡ್ಡು ಅಲ್ಕೋಲು ಮಾಡೋದು ಬೇಡಕಲೆ. ತೂ, ನಾವು ಇದು ಸರಿ ಇಲ್ಲ ಕಂದ್ಬಿಡು, ನಾವು ಇದು ಕೈನ ಹಾಕ್ಬಿಡ್ದಾಗಿತ್ತು ಅತ್ತಾಗೆ.
ಏನಿಲ್ಲ, ಆಯ್ತದೆ, ನಮ್ಮ ಕೈ ಬಿಗಿರಕ್ಕಿಲ್ಲ ಅಷ್ಟೇ.
ಅವು ಏನವೆಲ್ಲ ಒಂಥರ ಆಯ್ಕಿಲ್ಲ ಕಣ ಮತ್ತಾಗೆ. ಥೂ, ಏನತ್ತಾಗೆ ಒಳ್ಳೆ ತಲೆ ಕೆಟ್ಟಿ ಕೆನೆಡ್ದಂಗೆ ಆಗ್ಬಿಡ್ತದೆ ಕಣೆ. ನನಗಂತೂ ಏನು ಮಾಡಬೇಕು ಅನ್ನೋದೇ ಗೊತ್ತಾಯ್ತಿಲ್ಲ.
ಇನ್ನೇನು ಮಾಡೋಕ್ಕಾದದ್ದು? ಬಂದಿದ್ದು ಸ್ಪೀಕರ್ ಹಾಕೊಂಡು ಓರೇಬೇಕು ಮಾಡಿ ತಪ್ಪಕ್ಕೆ. ಈಗ ಏನೇನು ಮಾಡೋಕ್ಕಾಗಿಲ್ಲ. ನಾನು ಹೇಳ್ತೀನಿ ಕೇಳಿ. ಹೋಗ್ಬಿಟ್ಟು ಬರೋದ ನಡೀರಿ, ವಿಚಾರಿಸ್ಕೊಂಡು ಡಾಕ್ಯುಮೆಂಟ್ ತಗೊಳ್ಳಿ. ಲೋನ್ ತಗೊಳಕಾಯ್ತು, ತಗೊಂಡು ಏನಾದ್ರು ಮಾಡೋಕ್ಕಾಯ್ತದೆ.
ಓಟ್ ಬರೋಗು, ಯಾಕೋ ಮನ್ಸಿಲ್ಲ. ಕರ್ಕೊಂಡೋಗೋ ಆಂಟಿನೇ ಜೊತೆಲಿ ಓಟ್ ಬರೋಗಿ. ಚಿನ್ನೂ ಯಾರ್ಯಾರು ಹೋಯ್ತಿದ್ರಿ?
ಆ ಚಿನ್ನು ಕಮಲಂಟಿ ಹೋಯ್ತದಂತೆ. ನಿಮ್ ಕೇಳ್ದೆ ನಾನು ಹೆಂಗೆ ಹೋಗಂಗಿದ್ದದು? ನಾನು ಅದಕ್ಕೆ ಏನು ಹೇಳಿಲ್ಲ.
ಸರಿ ಆಯಿತು, ಹೋಗ್ಬಿಟ್ಟು ಬರೋಗು. ನಾನು ಬರೋಕ್ಕೆಲ್ಲ ವಿಚಾರಿಸ್ಕಬ್ಬ. ಹಂಗೆ ಡಾಕ್ಯುಮೆಂಟ್ಸ್ಗಳು ಕೊಡ್ತೀನಿ, ತಗೊಂಡೋಗಿ ವಿಚಾರಿಸು. ವಿಚಾರಿಸ್ಬಿಟ್ಟು ಅದೇನು ಇದು ಮಾಡು. ದಿವಸದಲ್ಲಿ ಆತದಂತೆ?
ಅಯ್ಯ, ಪ್ರೈವೇಟ್ ಅಲ್ವಾ, ಎಷ್ಟೊಂದು ಎಷ್ಟು ದಿವಸ ಆದದು? ಒಂದು ವಾರಕ್ಕೆಲ್ಲ ಆಗೋದಂತೆ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದ್ರೆ.
ಏನಿಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗವೆ, ಏನೂ ಇಲ್ಲ. ಒಟ್ಟಿಗೆ ಲೋನು ಅಂದರೆ ಭಯಕಲೆ. ಒಂದು ತಿಂಗಳು ಕಟ್ಟನಿಲ್ಲ ಅಂದ್ರೆ ಮನೆ ಖಾಲಿ ಮಾಡ್ಕೊಂಡು ಹೋಗ್ಬೇಕಾಯ್ತದೆ.
ಗಂಡ್ಸಲ್ವಾ, ತೀರಿಸ್ಬೇಕು ಗೇದಿ. ಒಳ್ಳೆ ಚೆನ್ನಾಗಿ ಅಂತಿದ್ರಿ ಕಣ್ರಿ ನೀವು. ಒಳ್ಳೆ ಹಿಂಗೆ ಎದ್ರಕೊಬಿಟ್ರೆ ಜೀವನ ಮಾಡೋದು ಹೆಂಗೆ? ತೀರಿಸ್ತೀನಿ ಜಗ್ಸತ್ತೀನಿ ಅನ್ನೋದು ನಿಮ್ಮ ಬಾಯಲ್ಲಿ ಬತ್ತೇನೆ ಇಲ್ವಾ ನಿಮಗೆ ಹಿಂಗೆ? ಅಯ್ಯಪ್ಪ ದೇವ್ರೇ ಭಗವಂತ, ಅದೇನೋ ಕಾಣಕನಪ್ಪ, ಅದೇ ನಿಮ್ಗೆ ಚೆನ್ನಾಗಿ ಕಾಣ್ಬೋದು.
ಸರಿ ಬಿಡು, ಆಯಿತು, ಓಟ್ ಬರೋಗು.
ಫೋನ್ ಮಾಡ್ಬಿಟ್ಟು ಹೋಗಿ ಹೋಗೋಣಂಗಾರೆ ನಾನೇ.
ಅಂಕನ ಹೋಗ್ಬಿಟ್ಟು ಬರೋಗು, ಯಾಕೆ ಮನ್ಸಿಲ್ಲ.
ಸರಿ ಆಯ್ತು, ಹೋಗಿ ಮನೆಗೆ ಹೋಗಿ ಮತ್ತೆ ಕದ ಹೊಚ್ಕೊ ಬಂದ್ರೆ.
ಓ, ಏನು ಆ ಥರ 100 ರೂಪಾಯಿ ಆಗಿಲ್ಲ, ಏನು ಕುತ್ಕೊಳ್ಳೋಣ ಹೋಗತ್ತಾಗೆ ಬೇಜಾರಾದಂಗೆ ಆಗ್ಬಿಟ್ಟದ ನನಗಂತೂ. ಅದು ಯಾರು ಕಂಡು ಬಿದ್ದಿರೋದು ಏನೋ.
ಅಲ್ಲವ, ಯಾರ ಕೈ ಯಾಕವ್ರೆ ಅನ್ನೋದೆಲ್ಲ ನಂಗೆ ಚೆನ್ನಾಗಿ ಗೊತ್ತು, ಸುಮ್ಕಿರಿ. ಅಲ್ಲ, ಬದುಕೋದ ಸಹಿ ಸೈಕಲ್ ನಿಮ್ಮ ಮನೆ ಜನಗಳು ಯಾವುದೋ ದೇವ್ರಿಗೆ ಮಾಟ ಮಾತ್ರ ಮಾಡ್ಸಿರ್ತಾರೆ ಕಂತೆ, ಗೊತ್ತಿಲ್ವಾ? ಅವ್ರ ಬುದ್ಧಿಗಳೆಲ್ಲ ನಾನು ಚೆನ್ನಾಗಿ ನೋಡೀನಿ ಕತೆ. ಏನೋ ಮಾಡ್ಸವ್ರೆ ಕತೆ. ಅದಕ್ಕೆ ನಮಗೆ ಯಾವ ಕೆಲಸನೂ ಕೈ ಎತ್ತತ್ತೆ ಇಲ್ಲ ಕತೆ. ಏನು ಹೇಳ್ಗಾಗ್ದಂಗೆ ಅಲ್ಲಿ ಹಿಂಗೆ ಓದ್ನಲ್ಲ ಹಿಂಗೆ ಬಿಟ್ಬಿಟ್ಟು ಅನ್ನೋದನ್ನ ಮನ್ಸಲ್ಲಿ ಮಡಿಕೊಂಡು ಅವರು ಮಾಡ್ಬಾರ್ದು ಕೆಲಸ ಮಾಡ್ತಾವ್ರೆ. ಗೊತ್ತಾಗ ಗಂಟ ಇರಿ, ಗೊತ್ತಾಯ್ತದ ನಿಮಗೆ.
ಬಡ್ಡಿ ಹಾಕ್ಳು ಹತ್ತು ಕುಯ್ಸಕ್ಕಿಲ್ಲ ನಮ್ಮ ಮನೆ ಬಡ್ಡಿ ತಾವು ನೋಡು. ಎಲ್ಲಾರೇ ನಮ್ಮ ಅಜ್ಜಿ ಊರವ್ರಿಗೆಲ್ಲ ನ್ಯಾಯ ಹೇಳ್ತೀನಿ ಅಂತಾಳೆ. ಅಷ್ಟು ಉದ್ದಕ್ಕೆ ರಾಗ ಹೇಳ್ಕೊಂಡು ಹೇಳು, ಹೋಗವ ಹೋಗ ಅಪ್ಪಂತ ಇರೋಗು ನೀನು ಅಂದ್ಬಿಟ್ಟು ಮಕ್ಕಳನ್ನ ಇಬ್ಬರನ್ನೂ ಹೇಳ್ಬಿಟ್ಟು ಕಳಿಸ್ನಿಲ್ಲ ಹೇಳು. ಮನೆ ಹೇಳಿ ನಮ್ಮ ಅಜ್ಜಿ ಮನೆ ಹೇಳಿ ಮುಂದೆ ಸತ್ತೋಗ್ಬಿಟ್ರೆ ಮೊದಲು ಮನೆನೇ ಉದ್ಧಾರ ಆಯ್ತದೆ. ಅವಳಿಂದನೇ ಮನೆ ಹದ್ಗೆಟ್ಟೋಯ್ತಾರದು ಅವಳು ಹೋಗುನ. ಆ ಬಡ್ಡಿಯ ಆಡ್ಗುರ್ಕಿ ಹಂಗೆ ನನ್ನ ತಮ್ಮನ್ಗೂ ನನಗೂ ತಂದು ಮಾಡ್ಬಿಟ್ಲು ಮನೆ ಹಾಳು ಮುಂಡೆ. ಆ ಮುಂಡೆ ಸತ್ತರೆ ಎಲ್ಲ ಊರವ್ರಿಗೆಲ್ಲ ಸಾವುತ್ತದೆ, ಅವಳಿಗೆ ಸಾವಿಲ್ವಲ್ಲ ಹೇಳು.
ನೆಕರ್ ಕನೆಟ್ ಕಚ್ಚಪಡೆ ಅಂತ ಅವಳು ಸತ್ತಾಳ. ಅವಳು ಎಲ್ಲರೂ ಸಾಯಿಸ್ಬಿಟ್ಟೆ ಸಾಯೋದಕ್ಕೆ ಹೋಗಿ ನಿಮ್ಮ ಅಜ್ಜಿ ಸತ್ರ ಸಾಯಿದ್ರಿರ್ಲಿ, ಅವ್ರ ಸವಾಸ ಯಾಕೆ ನಮಗೆ? ಯಾವುದೋ ದೇವ್ರಿಗೆ ಮಾಡೋಳಕ ಹೋಗಿ ಬಿಗಿಯಾಗಿ ಏನು ಕಾರ್ಯ ಮಾಡೋದು, ಯಾವ ಕಾರ್ಯನ ಕೈಯಾಗ ಗೊತ್ತಂಗಲಿ ಅಂತ. ಕೈಗೆ ಬಂತು ಬಾಯಿ ಬರ್ದಂಗೆ ಆಯ್ತದೆ ಅಂದ್ರೆ ಅಲ್ಲೇ ಅರ್ಥ ಆಯ್ಕಿಲ್ವಾ? ಹೋಗಿ ಅವರೇ ಚೆನ್ನಾಗಿರ್ಲಂತೆ. ಅವ್ರು ಚೆನ್ನಾಗಿರಕ್ಕೆ ಅಂತಾನೆ ಅಲ್ವಾ? ನಿನ್ನೇನು ನಿಜಕ್ಕೂ ಅವ್ರು ಎತ್ತಿದ್ರು ನಿಮ್ಮ ಅವ್ವನಾರೇ ನಿಮ್ಮ ಅಪ್ಪನಾರು ತಿರುಗಿ ನೋಡಿದಾರ? ಅವಳ್ದು ಬಿಟ್ಟಕಪ್ಪ, ಅವಳು ಬೇಕಾಗಿತ್ತಿಲ್ಲ. ನಿಮ್ಮ ಅವ್ವ ನಿಮ್ಮ ಅಪ್ಪ ನಿಮ್ಮವ್ವ ಏನು ಎತ್ತಿದ್ಲ ಇಲ್ವೋ ಹೇಳು? ನನ್ನ ಮಗ ಅಂತ ಒಂದು ದಿವಸ ಮನ್ಸಿಂದ ಒಂದು ದಿವಸ ಬಂದು ನೋಡಿದ್ಲ?
ಹಾಂ, ತಿರ್ಗವ ನಿನ್ನ ಮಕ್ಕಳು ಹೋಗವಲ್ಲ, ನೀರು ಹಾಕಡಕ್ಕೆ ತಿರ್ಗಿ ನೋಡಿದ್ರೆ ಮೇಲ್ ಬಿದ್ದೋಗವಲ್ಲ, ನಾಚಿಕಾಯ್ಕು ನಿನ್ನ ಮಕ್ಳಿಗೆ. ಇವೆಲ್ಲ ಮಾತಾಡೋ ನಾವು ಕೆಟ್ಟವ್ರೈತೀವಿ. ಅದಕ್ಕೆ ನಾನು ಏನು ಮಾತಾಡಕ್ಕಿಲ್ಲ. ನಾನು ಏನಾದ್ರು ಮಾಡ್ಕೊಳ್ಳಿ ಕಣಪ್ಪ. ಥೂ, ನಿಜಕ್ಕೂ ಭಾಳ ಬೇಜಾರಾಯ್ತದೆ. ಎಲ್ಲರೂ ಹೋಗೊಂಡು ಕಟ್ಟುವಾರು ಮಾಡಿಸ್ಬೇಕು, ಮಾಡ ಮಾಡಿಸ್ಬಿಟ್ಟವ್ರೆ ಅವ್ರು ನಮಗೆ ಕತೆ. ನಂಗೇನು ಗೊತ್ತಾಯ್ಕಿಲ್ಲ ನನಗೆ.
ಓಟ್ ಬರೋಕಾಯ್ತದೆ ಬಿಡು, ದೇವಸ್ಥಾನಕ್ಕೆ ಹೋಗಿ ಒಂದು ಕಟ್ಟು ಹೊಡ್ಸ್ಕೊ ಬರೋಕಾಯ್ತದೆ. ಬಡೇಕ್ಳು ಮಾಡಿ ಸುಮ್ಕಿರ್ಲಿ, ಅವ್ರಿಗೆ ಒಳ್ಳೇದು. ಮಾಡೋದು ಅಷ್ಟು ಸುಲಭ ಅಲ್ಲ. ಹೋಗು, ಇರಲಿ. ಗೋದ್ಲಲ್ಲ ಅಂತ ಬೇಕಾದ್ರೆ ಮಾಡಿರ್ತಾಳೆ ಕತ್ ನೀನು ಹೇಳಂಗೆ. ಹಿಂಗೆ ಬಿಟ್ಬಿಟ್ಟು ಹೋದ್ರಲ್ಲ, ಇಟ್ಟಾಡ್ಸ್ ಪಟ್ಟಾಡ್ಸೋದ ಅನ್ಕೊಂಡು ಇವೆಲ್ಲ ಇದ್ದಿದ್ದೆಯಾ, ತಲೆ ಕೆಡ್ಸ್ಕೊಬೇಡ್ದು. ಸುಮ್ಮನೆ ನೋಡದ 4 ದಿವಸ ತಲೆ ಯಾಕೆ ಕೆಡ್ಸ್ಕೋಬೇಕು?
ಸರಿ ಆಯಿತು, ನಾನು ಹೋಗ್ಬಿಟ್ಟು ಬರ್ತೀನಿ. ಆಂಟಿ ಜೊತೆ ಹೋಯ್ತೀನಿ. ಉಂಡ್ಕಿಟ್ಟು ಹೋದರು ಹೋಗಿ ಅಲ್ಲಿ ಊಟ ಅಡುಗೆದೆ, ಊಟ ಇಕ್ಕೊಂಡು ಉಣ್ಣಿ, ಉಂಡ್ಬಿಟ್ಟು ಮನೆ ಕಳಿ ಹೋಗ್ಬಿಟ್ಟು ಬರ್ತೀನಿ. ಆದಷ್ಟು ಬೇಗನೆ. ಡಾಕ್ಯುಮೆಂಟ್ಸ್ ಎಲ್ಲಿದ್ದಾವು?
ಬೀರಲ್ಲಿ ಕಾಣಿಲ್ಲವೇ, ತಕೋಗು.
ಸರಿ ಆಯಿತು, ತಗೋಯ್ತೀನಿ. ಹೋಗಿ ಊಟ ಮಾಡಾಗಿ ನೀವು.
ಅಯ್ಯೋ ಹೋಗು, ಯಾವ ಊಟನೂ ಬೇಡ ಏನು ಬೇಡ. ಮನ್ಸಿಗೆ ನೆಮ್ಮದಿಲ್ಲ. ಯಾವ ಊಟ ಕಟ್ಕೊಂಡೇನು ಇನ್ನೊಂದು ಕಟ್ಕೊಂಡೇನು, ಯಾವ ಬಡ್ಡೆ ಬೇಕು, ಜೀವನವೇ ಬೇಡ ಅನ್ಸ್ಬಿಟ್ಟದ ನನಗೆ ಕತೆ. ಥೂ ಹೋಗತ್ತಾಗೆ. ಯಾವ ನಾನು ನಿಜಕ್ಕೂ ಹುಚ್ಚತ್ತು ಬಿಡ್ತದೆ ಕಲೆ ನನಗೆ ನಿಜವಾಗ್ಲೂ ದೇವ್ರನ್ಗೂ. ಏನು ಮಾಡಿಯೇ ಭಾಳ ಸಹಿಸ್ಕೊಂಡು ಸಹಿಸ್ಕೊಂಡು ನನಗೆ ನಮ್ಮ ಮನೆಯವ್ರು ಮಾಡಿರೋ ಮೋಸವ, ಯಪ್ಪ ದೇವ್ರೇ, ಅಷ್ಟಿಷ್ಟು ಮೋಸ ಮಾಡಿಲ್ಲ ನಮ್ಮ ಮನೇಲಿ ಬಡ್ಡೆವು.
ಅಯ್ಯೋ ಮಾಡ್ಲಿ ನಡಿಯಪ್ಪ, ಮೋಸ ಮಾಡ್ಲಂತೆ. ನಿನ್ನ ಮಕ್ಕಳೇ ನಿನಗೆ ಆಗ್ಲಿಲ್ಲ, ಇನ್ನೇನು ಬೇರೆ ಇರತ್ತಾರ? ನಿನ್ನ ಮಗಳು ನೋಡಿ ಯಾವ ಬುದ್ಧಿ ಕಲ್ತವಳೆ, ಸಪೋರ್ಟ್ ಮಾಡ್ತಿದೆ. ನನ್ನ ಮಕ್ಕಳು ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ ಎಲ್ಲ. ಹಾಂ, ಸರಿಯಾಗಿ ಹೇಳ್ ಕಳ್ಸಲ್ಲ ಬರೋಕಿಲ್ಲ ಅಂದ್ಬಿಟ್ಟು ಅವ್ರ ಸುದ್ದಿ ಯಾಕೆ ಮಾತಾಡಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು. ಹೋಗಿ ಊಟ ಮಾಡ್ಬಿಟ್ಟು ಅದೇನು ಮನೆಗೆ ಹೋಗಿ, ನಾನು ಹೋಗ್ಬಿಟ್ಟು ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.